Hi, ನಮಸ್ತೆ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು, ತುಂಬ ಜನ ಕಾಮೆಂಟ್ಸ್ ಮಾಡ್ತಾಯಿದ್ರು, ವಿಡಿಯೋ ಹಾಕಿ ಅಕ್ಕ, ಏನಾದರೂ ನಿಮ್ಮ ವಿಡಿಯೋ ತುಂಬ ಮೋಟಿವ್ ಆಗಿರ್ತಾವೆ, ನಮಗೆ ತುಂಬ ಖುಷಿ ಆಗತ್ತೆ, ನಿಮ್ಮ ವಿಡಿಯೋ ನೋಡಿ ನಾವು ದೇವ್ರ ಕಡೆ ಜಾಸ್ತಿ ಗಮನ ಕೊಡತ್ತೀವಿ, ದೇವರ ಭಕ್ತಿ ಮಾಡತ್ತೀವಿ, ಹಾಗಾಗಿ ನಮಗೂ ತುಂಬ ಒಳ್ಳೇದಾಗತ್ತೈತಿ, ಪಾಸಿಟಿವ್ ಎನರ್ಜಿ ಇರ್ತೈತಿ ನಮ್ಮ ಹತ್ರ, ಯಾವಾಗಲೂ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡತ್ತೀವಿ ಅಂಥೇಳಿ ಹೇಳತ್ತಾರು. ಸೊ ಅದಕ್ಕೋಸ್ಕರ ಮತ್ತೆ ನಾನು ವಿಡಿಯೋನ ಮಾಡಬೇಕು ಅಂಥೇಳಿ ಇವತ್ತು ಸ್ಟಾರ್ಟ್ ಮಾಡ್ಕೊಂಡೀನಿ. ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಶೇರ್ ಮಾಡಿ. ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನಾನು ಎಷ್ಟೋ ದಿನಗಳ ಬಳಿಕ ವಾಪಸ್ ಬಂದ ಮ್ಯಾಲೆ ರಾಯರ ಪೂಜೆ ಮಾಡೇನಿ ಇವತ್ತು. ಹೇಗಿದೆ ಪೂಜೆ ಅಂಥೇಳಿ ಕಮೆಂಟ್ ಮಾಡಿ. ರಾಯರಿಗಷ್ಟೇ ಅಲ್ಲದೆ ಎಲ್ಲ ದೇವರಿಗೂ ಭಕ್ತಿ ಮಾಡಿ, ಎಲ್ಲ ದೇವರು ಒಂದೇ, ಎಲ್ಲರೂ ಒಂದೇ ಥರ ಭಕ್ತಿ ಮಾಡಿದರೆ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡ್ತಾರೆ. ಸೊ ಇನ್ನೇನಪ್ಪ ಅಂದರೆ, ಪ್ರಕೃತಿಯಲ್ಲಿ ನಡೆಯುವಂಥ ಕೆಲವೊಂದಿಷ್ಟು ವಿಸ್ಮಯಗಳು ಏನು ಅವ್ನ ನಂಬಕ್ಕೆ ಸಾಧ್ಯ ಆಗದಿದ್ದರೂ ನಂಬುವಂಥ ಇರ್ತಾವೆ. ಒಂದಿಷ್ಟು ಏನೇನೋ ಘಟನೆಗಳು ನಡೀತಾವ. ಅದ್ರ ಮಧ್ಯೆ ಏನೇ ಒಂದು ಹುಲ್ಲು ಕಡ್ಡಿ ಅಳ್ಗಾಡ್ಬೇಕಂದ್ರೂ ದೇ ಬ ದೇವರ ಮೇಲೆ, ದೇವರ ಭೂಮಿ ಮೇಲೆ ಇದ್ದಾನೆ ಅಂದರೆ ಮಾತ್ರ ಸಾಧ್ಯ ಅಂತ ಹೇಳ್ತಾರೆ. ದೇವರ ಇಚ್ಛೆ ಅಂತಲೇ ಆಗತ್ತಂತ ಹೇಳ್ತಾರೆ ಜನ. ಹಂಗೆ ಹೇಳೋ ಎಷ್ಟೋ ಜನ ದೇವ್ರು ಇಲ್ಲ ಅಂತ ಕೂಡ ವಾದ ಮಾಡ್ತಾರೆ. ನಾವು ಏನು ಹೇಳೋಕ್ಕಾಗಂಗಿಲ್ಲ, ನಮ್ಮ ಅನುಭವಕ್ಕೆ ಏನು ಬರ್ತೈತಿಲ್ಲ ಅದನ್ನು ಮಾತ್ರ ನಾವು ಹೇಳಲು ಸಾಧ್ಯ. ಸೊ ಹಾಗಾಗಿ ಯಾರು ಕಷ್ಟದಲ್ಲಿರ್ತಾರೆ ಅವ್ರು ಮಾತ್ರ ದೇವರನ್ನು ನಂಬ್ತಾರೆ. ಇದೊಂದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಯಾರ ಕಷ್ಟ ಇರಂಗಿಲ್ಲ, ಯಾರು ತುಂಬ ಖುಷಿಯಾಗಿರ್ತಾರೆ, ಹ್ಯಾಪಿಯಾಗಿರ್ತಾರೆ, ಅವರು ಭಕ್ತಿ ಮಾಡ್ತಿರಂಗಿಲ್ಲ ಅಂತಲ್ಲ, ಅವರು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಮಾತ್ರ ಭಕ್ತಿ ಮಾಡ್ತಿರ್ತಾರೆ. ತುಂಬ ಕಷ್ಟ ಪಡೋರು ಮಾತ್ರ ದೇವ್ರನ್ನ ನಂಬಲೇ ಪೂಜೆ ಮಾಡಲೇಬೇಕು, ನಾವು ನಂಬಲೇಬೇಕು. ತುಂಬ ಗಟ್ಟಿಯಾಗಿ ದೇವ್ರ ಪಾದ ಹಿಡಿದ್ರೆ ನಮ್ಮ ಕಷ್ಟಗಳು ಬೇಗ ಪರಿಹಾರ ಆಗ್ತಾವೆ ಒಂದು ನಂಬಿಕೆಯಿಂದ ಅಗಾಧವಾಗಿ ಗಾಢವಾಗಿ ಭಕ್ತಿ ಮಾಡ್ತಿರ್ತಾರೆ, ಅಷ್ಟೇ ಗಾಢವಾಗಿ ದೇವ್ರನ್ನ ಪೂಜಿಸ್ತಿರ್ತಾರೆ. ಸೊ ಹಂಗೆ ಪೂಜಿಸೋರು ಎಷ್ಟೋ ಜನ ಅದಾರ. ಆಲ್ಮೋಸ್ಟ್ ನನ್ನ ಸಬ್ಸ್ಕ್ರೈಬರ್ ಎಲ್ಲರೂ ದೇವ್ರನ್ನ ಇಷ್ಟಪಡೋರು, ಪೂಜೆ ಮಾಡೋರು, ಸ್ಮರಿಸೋರು ಆಗ್ಯಾರ. ಸೊ ಅವ್ರಿಗೆಲ್ರಿಗೂ ಆ ದೇವರು ಎಲ್ಲವನ್ನೂ ಕೊಟ್ಟು ಕಾಪಾಡಲಿ, ಎಲ್ಲರೂ ಚೆನ್ನಾಗಿರಿ ಲೈಫಲ್ಲಿ. ಮತ್ತು ತುಂಬ ಜನ ಕಮೆಂಟ್ ಮಾಡತ್ತಾರ, ಎಲ್ರಿಗೂ ಒಳ್ಳೇದಾಗೈತಿ. ಅದರಲ್ಲೂ ನಾವು ಹೂ ಪ್ರಸಾದ ಕೇಳಿದ ಬಳಿಕ ಒಬ್ಬರು ಸಿಸ್ಟ್ರಿಗೆ ಮಾತ್ರ ಅವ್ರ ಜಾಬ್ ಆಗೈತಿ. ಅವರು ಒಂದು ವಿಡಿಯೋದಾಗ ಹೇಳ್ತೀನಿ ಅಂದಾರ, ಮುಂದಿನ ವಿಡಿಯೋದಾಗ ಅದನ್ನು ಅವ್ರ ಮುಖಾಂತರ ಅವರ ಮೂಲಕನೇ ನಿಮ್ಮ ಮುಂದೆ ಹೇಳಿಸ್ತೇನಂತ ಖಂಡಿತ ಆ ವಿಡಿಯೋನ ಸದ್ಯದಲ್ಲೇ ಹಾಕ್ತೀನಿ. ಆ ವಿಡಿಯೋ ಹಾಕ್ಬೇಕಂತ ನಾ ಅವ್ರ ಜೊತೆ ನಾನು ಇನ್ನೂ ಮಾತಾಡಿಲ್ಲ. ನನ್ನ ಸಾರಿ ನಾನು ಹೇಳ್ಬೇಕಕ್ಕ, ಎಲ್ಲವನ್ನು ಯೂಟ್ಯೂಬಲ್ಲಿ ಹಾಕಿ ಅಂತ ಕೂಡ ಹೇಳಿದಾರೆ. ಸೊ ನೆಕ್ಸ್ಟ್ ಅದೇ ವಿಡಿಯೋನ ನೀವು ಕಮೆಂಟ್ ಮಾಡಿರಿ, ನಾನು ಹಾಕ್ತೇನೆ. ಒಂದಿಷ್ಟು ಸ್ಕ್ರೀನ್ಶಾಟ್ ಅದಾವ ಲಾಸ್ಟಿಗೆ, ಅವನು ಕೂಡ ಹಾಕ್ತೇನೆ. ಮೊದಲು ಈ ಪೂಜೆ ಹೆಂಗಿತ್ತು ಅಂಥೇಳಿ ತಿಳಿಸ್ರಿ. ಹೂ ಪ್ರಸಾದ ಹೆಂಗಾಯ್ತು ನೋಡಿರಿ. ನಾನು ಆಲ್ಮೋಸ್ಟ್ ನಾನು ಹಾಸ್ಪಿಟಲ್ ಇದ್ದಾಗ ಅದನ್ನೇ ಕೇಳ್ತಿದ್ದೆ. ಪ್ರತಿದಿನ ಪ್ರತಿದಿನ ನಾನು ಪಾಸಿಟಿವ್ ಎನರ್ಜಿನ ಫೀಲ್ ಮಾಡ್ತಿದ್ದೆ. ನಮ್ಮಮ್ಮ ಮಲ್ಕೊಂಡ್ರೆ ಬೆಡ್ ಆಗಿರ್ಬೋದು, ಕೊಡೋ ನೀರು, ಊಟ, ಅವ್ರಿಗೆ ಏನೇ ಕೊಟ್ಟರು ಒಂದು ಟ್ಯಾಬ್ಲೆಟ್ ಕೂಡ ನಾನು ಅದಕ್ಕೆ ಪಾಸಿಟಿವ್ ಎನರ್ಜಿ ಹಾಕಿ ಕೊಡ್ತಿದ್ದೆ. ಅದು ತುಂಬ ಬೇಗ ವರ್ಕ್ ಆಯಿತು. ಹಾಗಾಗಿ ನಮ್ಮಮ್ಮ ಇದೆಲ್ಲ ನಿಮಗೆ ವಿಚಿತ್ರ ಅನಿಸ್ಬೋದು. ಹೌದು, ನಾನು ಒಂದು ವಿಡಿಯೋದಾಗ ನೋಡಿದ್ದೆ. ನಾವು ಏನು ಹೇಳಿಕೊಡ್ತೀವಿ, ಏನು ನಮ್ಮ ಮೈಂಡ್ ಸೆಟ್ ಏನಿರತ್ತೆ ಆ ಎನರ್ಜಿ, ಆ ಏನೇ ಫುಡ್ ಆಗಿರ್ಬೋದು, ನೀರಾಗಿರ್ಬೋದು, ಎದರಲ್ಲಿ ಬೇಕಾದರೂ ಅದು ವರ್ಕ್ ಆಗಿರುತ್ತೆ. ಅಂದರೆ ವರ್ಕ್ ಆಗತ್ತೆ. ಹೇಗೆ ಅಂದರೆ ಅದರಲ್ಲಿ ಅದು ಶೇರ್ ಆಗಿರುತ್ತೆ. ನಮ್ಮ ಕೈ ಮುಖಾಂತರ ಕೊಟ್ಟಾಗ ಅದೆಲ್ಲ ಶೇರ್ ಆಗಿರ್ತೈತಿ. ಆ ರೀತಿ ಒಂದು ವಿಡಿಯೋ ನೋಡಿದೆ. ಹಾಗಾಗಿ ನಾನು ಯಾಕೆ ಇದನ್ನು ಟ್ರೈ ಮಾಡಬಾರ್ದು ಅಂಥೇಳಿ, ಎಲ್ಲ ವರ್ಕ್ ಆಗೋದು ಮೆಡಿಸನ್ನೇ ಹೌದು, ನಾನು ಇಲ್ಲ ಅಂತಲ್ಲ. ದವಾಖಾನೆ ಚಲೋ ಹಾಸ್ಪಿಟಲ್ ಇರ್ತಾವೆ, ವರ್ಕ್ ಆಗ್ತಾವೆ. ಆದ್ರೆ ನಮ್ಮ ಭಕ್ತಿ, ನಮ್ಮ ನಂಬಿಕೆ, ನಮ್ದೊಂದು ಏನು ಇರತ್ತಲ್ಲ ಅದು ಸೈಡಲ್ಲಿ ವರ್ಕ್ ಆಗ್ತಾನೆ ಇರತ್ತೆ. ಅದು ನಮಗೆ ನಂಬಿಕೆ ಇರ್ಬೇಕು ಮೇನಾಗಿ. ಸೊ ಏನಂದರೆ ನಾನು ಬಂದ ಕೂಡಲೇ ಇವತ್ತು ಪೂಜೆನ ಈ ಥರ ಮಾಡಿದ್ದೀನಿ. ಸೊ ಚೆನ್ನಾಗಿ ಆಯಿತು ಎಲ್ಲ, ಮನಸ್ಸು ನೆಮ್ಮದಿಯಾಗಿತ್ತು. ತುಂಬಾ ಆತಂಕ ಇತ್ತು ನನಗೆ, ಏನಾಗತ್ತೋ ಏನೋ, ಬಿ ಪಿ ಎಲ್ಲ ಲೋ ಆಗಿತ್ತು, ವೈಟ್ ಬಿಳಿ ರಕ್ತ ಇರುತ್ತಲ್ಲ ಅದೆಲ್ಲ ಅದರ ಪ್ಲೇಟ್ಸ್ ಎಲ್ಲ ಕಡಿಮೆ ಆಗಿದ್ದು. ಆಮೇಲೆ ಅದಾದ ಮರುದಿನ ಎಲ್ಲ ರೆಡ್ ಕೆಂಪು ರಕ್ತ ಕೂಡ ಕಡಿಮೆ ಆಗಿದೆ ಅಂತ ಹೇಳಿದರು. ಅದು ಕೂ ಅದಾದ ಕೂಡಲೇ ಇನ್ನೊಂದು ಇನ್ನೊಂದು ಅದು ನೋಡಿ ನೋಡಿ ಸಾಕಾಗಿ ಮತ್ತೆ ನಾವು ಮಿರಾಜ್ ಹಾಸ್ಪಿಟಲ್ಗೆ ಹೋಗಿದ್ದು. ಸೊ ಅಲ್ಲಿ ಹೋದ ಕೂಡಲೇ ಎಲ್ಲ ರಿಪೋರ್ಟ್ಸ್ ಎಲ್ಲ ನೋಡಿ, ಇಲ್ಲ ನಾನು ಅಂದ್ಕೊಂಡಿದ್ದೆ ಏನಂದರೆ ಒಂದು ಒಂದು ಶ್ವಾಸಕೋಶದಲ್ಲಿ ಫುಲ್ ಬ್ಲಾಕ್ ಆಗಿತ್ತು, ಅದು ಕಫದಿಂದ ಬ್ಲಾಕ್ ಆಗಿತ್ತು ಅದು ಒಂದು ಕಡೆ ಒಂದು ಸೈಡು ಶ್ವಾಸಕೋಶ. ಹಾಗಾಗಿ ಗ್ಯಾರಂಟಿ ಸರ್ಜರಿ ಆಗತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಕೇಳ್ತಿದ್ದೆ ನಾನು ಪ್ರತಿ ಸೆಕೆಂಡ್ ಏನು ನಮ್ಮ ಅಮ್ಮನಿಗೆ ಹಾಸ್ಪಿಟಲ್ಗೆ ಹೋಗಿನಿ ಹುಷಾರಿಲ್ಲ ಅಂತ, ಅವಾಗಿಂದ ಅವರಿಗೆ ಪಾಸಿಟಿವ್ ವೈಬ್ ಅಲ್ಲಿ ಏನಂದರೆ ಬರೀ ಅವರು ಕೂಡ ರಾಯರ ಭಕ್ತರಲ್ಲ, ಹಾಗಾಗಿ ಹೇಳ್ತಿದ್ದೆ ರಾಯರ್ ನೆನೆ ರಾಯರ್ ನೆನೆ ರಾಯರ್ ಕೇಳ್ಕೊ ಏನೂ ಆಗಂಗಿಲ್ಲ ಅಂಥೇಳಿ. ನಾನು ಬೆಳಿಗ್ಗೆ ಸಂಜೆ ಅವ್ರ ಅವಳ ಹತ್ರ ಆಂಜನೇಯ ಸ್ತೋತ್ರ ಏನಪ್ಪ ಅಂದರೆ ಹನುಮಾನ್ ಚಾಲೀಸ ಹಚ್ಚಿಡ್ತಿದ್ದೆ. ಆಮೇಲೆ ಆ ಸಾಂಗ್ಸ್, ರಾಯರ ಸಾಂಗ್ಸ್ ಕೂಡ ಕೇಳಾಕ ಹೇಳ್ತಿದ್ದೆ. ಹೂ ಪ್ರಸಾದ ನೋಡಿ ಎಷ್ಟು ಚೆನ್ನಾಗಾಯಿತು, ಏನು ಕೇಳ್ಕೊಂಡೆ ಅಂತ ಹೇಳ್ತೀನಿ. ಆಮೇಲೆ ಆ ಥರ ಕೇಳ್ತಿದ್ದೆ. ಹಾಗೆ ರಾಯರಿಗೆ ಪ್ರತಿ ಸೆಕೆಂಡ್ ನಾನು ಕೂಡ ಕೇಳ್ತಿದ್ದೆ. ಸರ್ಜರಿಯಲ್ಲಿ ಆಗತ್ತಾ ಅಂದ್ಕೊಂಡಿದ್ದೆ ನಾನು, ಏನೂ ಆಗಲಿಲ್ಲ. ನಾನು ಕೇಳ್ತಿದ್ದೆ ಏನೂ ಬೇಡಪ್ಪ, ಬೇಗ ಹುಷಾರಾಗಿ ಮನೆ ಹೋಗೋ ಥರ ಮಾಡು ಅಂತ. ಅದು ಅಷ್ಟೇ ಚೆನ್ನಾಗಾಯಿತು. ಅದಕ್ಕೆ ಬಂದ ಕೂಡಲೇ ಚೆನ್ನಾಗಿ ಪೂಜೆ ಮಾಡಿ ನೀವೇ ನನಗೆ ಕೈ ಹಿಡಿದ್ರಿ. ನಿಮ್ಮದು ಒಂದು ಕಡೆ ಶಕ್ತಿ ಆದರೆ ಹಾಸ್ಪಿಟಲು, ಅದೇನು ಡಾಕ್ಟ್ರದ್ದು ಒಂದು ಕಡೆ ಅವ್ರ ಇದನ್ನು ಅವರಿಂದ ಒಟ್ಟಿನಲ್ಲಿ ಹುಷಾರಾದರೂ ಸಾಕು, ಇಷ್ಟೇ ಕೇಳ್ಕೊಂಡಿದ್ದು. ತುಂಬ ಚೆನ್ನಾಗೇ ರಾಯರು ಪ್ರಸಾದ ಕೊಟ್ಟರು. ನನಗಂತೂ ಇದಂತೂ ತುಂಬ ಖುಷಿ ಆಯಿತು. ನೀವು ನಾನು ಕೇಳ್ಕೊಂಡಿದ್ದಿಷ್ಟೇ, ಪ್ರತಿ ಸೆಕೆಂಡ್ ನಮ್ಮ ಜೊತೆಗಿದ್ರಿ, ನನಗೆ ಧೈರ್ಯ ಕೊಡ್ತಿದ್ರಿ. ಮತ್ತು ಅಲ್ಲಿ ಏನಪ್ಪ ಅಂದ್ರೆ ಬೇಗ ಹುಷಾರಾಗಲು ನೀವೇ ಕಾರಣ ಅಂತ ಕೇಳಿದ ತಕ್ಷಣ ಹೂ ಪ್ರಸಾದ ಆಯಿತು. ಅದು ತುಂಬ ಖುಷಿ ಆಯಿತು ನನಗೆ. ಮತ್ತು ನಾನು ಪ್ರಸಾದ ಇಟ್ಟು ಬಂದೆ. ಏನಂದರೆ ಅವ್ರಿಗೆ ಪರಿಮಳ ಪ್ರಸಾದ ಯಾವುದೇ ಆಗಿದ್ದು, ಪರಿಮಳ ಹೂವು ಆಗಿರ್ಬೋದು, ಪ್ರಸಾದ ದೇವ್ರಿಗೆ ತುಂಬ ಇಷ್ಟ ಆಗತ್ತಂತೆ. ಹಾಗೆ ಇವತ್ತು ನಾನು ಅಲ್ಲಿ ಏನೂ ಮಾಡೋಕ್ಕಾಗಿದ್ದಿಲ್ಲ, ಆದರೂ ಅನ್ನ ಮತ್ತು ಹಾಲು, ಸಕ್ಕರೆ, ತುಪ್ಪ ಹಾಕಿದ್ದೆ. ತುಪ್ಪ ಪರಿಮಳ ಅಲ್ಲ, ಅದು ದೇವ್ರಿಗೆ ತುಂಬ ಇಷ್ಟ ಆಗತ್ತಂತೆ. ಆಮೇಲೆ ತುಪ್ಪದ ದೀಪ ಕೂಡ ಹಚ್ಚಿದ್ದೆ. ಮಲ್ಲಿಗೆ ಹೂವು ತುಂಬ ಪರಿಮಳ ಇರುತ್ತಲ್ಲ, ಅದು ತುಂಬ ಇಷ್ಟ ಆಗತ್ತಂತೆ. ಅಲ್ಲಿ ಮಲ್ಲಿಗೆ ಕೂಡ ಸಿಕ್ಕಿದ್ದು, ಸ್ವಲ್ಪ ಮಲ್ಲಿಗೆ, ಆಮೇಲೆ ಏನು ತುಪ್ಪದ ಸುವಾಸನೆ ಇರುತ್ತಲ್ಲ, ಅದು ಬೇಗ ದೇವ್ರಿಗೆ ತಲುಪತ್ತಂತೆ. ನಿಜವಾಗ್ಲೂ ತಲುಪ್ತು. ಮತ್ತೊಮ್ಮೆ ನಾನು ದೇವರ ಕೋಣೆ ತೆರೆದಾಗ ರಾಯರ ಮೇಲಿನ ಮತ್ತೊಂದು ಹೂ ಪ್ರಸಾದ ಮೇಲೆ ಬಿದ್ದಿತ್ತು. ಅದು ನನಗೆ ನಿಜವಾಗ್ಲೂ ಡಬಲ್ ಖುಷಿ ಆಯಿತು. ತುಂಬ ರಾಯರು ಕೈ ಹಿಡಿತಾರ ಅಂಥೇಳಿ ಇನ್ನೊಂದು ಬಲವಾದ ನಂಬಿಕೆ ಮನದಲ್ಲಿ ಮೂಡಿತು. ಆಮೇಲೆ ಇಲ್ಲಿ ಬಂದಿರೋ ಕಮೆಂಟ್ಸ್ ನೋಡ್ರಿ, ಇಷ್ಟು ಜನ ಮೆಸೇಜ್ ಮಾಡ್ಯಾರ. ಅದು ಶ್ರುತಿ ಅಮ್ಮನಿಗೆ ಮಾಡಿರೋದು ಕೆಲವೊಂದಿಷ್ಟು ಆದ್ರೆ ಲಾಸ್ಟು ನನಗೆ ಅವ್ರ ಸಿಸ್ಟ್ರ್ ಹೇಳ್ತೀನಿ ಅಂದಿದ್ದಾರಲ್ಲ, ಅವ್ರದ್ದು ಕೂಡ ಸ್ಕ್ರೀನ್ಶಾಟ್ ಹಾಕಿದ್ನಿ. ನೋಡಿದ್ರಲ್ಲ ರಾಯರು ಯಾವ ರೀತಿ ಒಳ್ಳೇದು ಮಾಡ್ತಾರ ಅಂತೇಳಿ. ರಾಯರು ಅಷ್ಟೇ ಅಲ್ಲ, ಎಲ್ಲ ದೇವ್ರ ಮೇಲೂ ನನಗೆ ಭಕ್ತಿ ಜಾಸ್ತಿನೇ ಇದೆ. So positive energy, negative energy ಅದ್ರ ಬಗ್ಗೆ ಮತ್ತೆ ಹೇಳ್ತೀನಿ. ಮುಂದಿನ ವಿಡಿಯೋ ಆ ಸಿಸ್ಟರ್ ಕಡೆನೇ ಹೇಳಿಸಿ ಹಾಕ್ತೀನಿ. ಕಮೆಂಟ್ ಮಾಡಿರಿ ನೀವು. ಮತ್ತು ಇವತ್ತಿನ ವಿಡಿಯೋ ಹೇಗಾಯಿತು, ಏನು ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ನೆಗೆಟಿವ್ ಹೇಳೋರು ತುಂಬ ಜನ ಅದಾರ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ರಾಯರಿದ್ದಾರೆ, ದೇವ್ರಿದ್ದಾರೆ. ಸೊ ತುಂಬ ಜನಕ್ಕೆ ರಾಯರಿಂದ ಒಳ್ಳೇದಾಗೈತಿ. ಅದಕ್ಕಂತೂ ನಾ ರಾಯರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಎಷ್ಟು ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ಕೇಳ್ತೀನಿ ಪ್ರತಿ ಸಲ. Thank you. Share ಮಾಡಿ, ಸಪೋರ್ಟ್ ಮಾಡಿ. Thank.